ಒಂದು ಬಸವಣ್ಣನವರ ಸ್ಟ್ಯಾಚು ನಿಮಗೆ ನೋಡಿ ಇಷ್ಟು ಹತ್ರದಿಂದ ತೋರಿಸ್ತಾ ಇದ್ದೀನಿ. ಅದು ನಮ್ಮ ಕನ್ನಡದವರಾದಂಥ ಬಸವಣ್ಣನವರ ಸ್ಟ್ಯಾಚು. ಕನ್ನಡದಲ್ಲಿ ಕಾಯಕವೇ ಕೈಲಾಸ ಅಂತ ಕೂಡ ಇದೆ. ಸೊ ಮೊದಲ ಕನ್ನಡಿಗನ ಹೆಸರಲ್ಲಿ ಕಾಯಿನ್ಸ್ ಮಿಂಟ್ ಆಗಿರೋ ಹೆಗ್ಗಳಿಕೆ ಬಸವಣ್ಣನವರಿಗೆ ಹೋಗುತ್ತೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ welcome back to my YouTube channel and another vlog. ನಾನು ನಿಮ್ಮ ಮಿಸ್ಟರ್ ಮಾಂಕ್ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನಿಮಗೆ ಲಂಡನ್ನಲ್ಲಿ ಒಂದು ಸಿಟಿ ಇದೆ, ಲ್ಯಾಂಬತ್ ಅಂತ. ಆ ಒಂದು ಸಿಟಿಯಲ್ಲಿ ನಮ್ಮ ಕನ್ನಡದ ವಚನಕಾರರಾದ ಬಸವಣ್ಣನವರ ಸ್ಟ್ಯಾಚ್ಯೂ ಇದೆ. ಆ ಸ್ಟ್ಯಾಚ್ಯೂನ ತೋರ್ಸೋಕ್ಕೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತು, ಬಸವಣ್ಣನವರು ಒಬ್ಬ ಫಿಲಾಸಫರ್, ಸೋಷಿಯಲ್ ರಿಫಾರ್ಮರ್ ಮತ್ತು ಪೊಯೆಟ್. ಕನ್ನಡದ ವಚನಗಳ ಮುಖಾಂತರನೇ ಫೇಮಸ್ ಆದಂತಹ ಒಂದು ವ್ಯಕ್ತಿ. ಇವರು ಸೋಷಿಯಲ್ ರಿಫಾರ್ಮ್ಗೆ ಸಿಕ್ಕಾಪಟ್ಟೆ ಕೊಡುಗೆ ಕೊಟ್ಟಿದ್ದಾರೆ. ಬಸವಣ್ಣನವರ ಜನನ ನಮ್ಮ ಕರ್ನಾಟಕದ ಬಸವನ ಬಾಗೇವಾಡಿ ಅನ್ನೋ ಒಂದು ಊರಲ್ಲಿ ಇವರು ಜನಿಸ್ತಾರೆ. ಒಂದಾನೊಂದು ಕಾಲದಲ್ಲಿ ಈ ನರಬಲಿ ಮತ್ತು ಪ್ರಾಣಿ ಬಲಿ ಇದೆಲ್ಲ ತುಂಬ ಕಾಮನ್ ಆಗಿತ್ತು. ಆಗಿನ ಟೈಮಲ್ಲಿ ಅದರ ವಿರುದ್ಧ ಹೋರಾಡಿದಂತಹ ಒಬ್ಬ ವಚನಕಾರ ನಮ್ಮ ಬಸವಣ್ಣನವರು. ಹ್ಯೂಮನ್ ಸ್ಯಾಕ್ರಿಫೈಸ್ ಮತ್ತು ಅನಿಮಲ್ ಸ್ಯಾಕ್ರಿಫೈಸ್ನ ಅಗೇನ್ಸ್ಟ್ ಆಗಿ ಮಾತಾಡಿದಂಥ ಒಬ್ಬ ವಚನಕಾರರು ಇವರು. ಅದೊಂದೇ ಅಲ್ಲ, ಜಾತಿ ವ್ಯವಸ್ಥೆ ಆಗಿರ್ಬೋದು ಮತ್ತು ಈಕ್ವಾಲಿಟಿ ಬಗ್ಗೆ ಮಾತಾಡಿದಂಥ ವಚನಕಾರರು ಕೂಡ ನಮ್ಮ ಬಸವಣ್ಣನವರು. ಅವರ ಒಂದು ಸ್ಟ್ಯಾಚು, ಅದು ನಮ್ಮ ಕನ್ನಡದವರಾದಂಥ ಬಸವಣ್ಣನವರ ಸ್ಟ್ಯಾಚು ಲಂಡನಲ್ಲಿ ಪ್ರತಿಷ್ಠಾಪನೆ ಆಗಿದೆ ಅಂದರೆ ನಂಬ್ತೀರಾ? ಬನ್ನಿ ತೋರಿಸ್ತೀನಿ. ಸೊ ಈ ಲಂಡನ್ ಸಿಟಿಯ ಲ್ಯಾಂಬತ್ ಅನ್ನೋ ಒಂದು ನಗರದಲ್ಲಿ ಥೇಮ್ಸ್ ನದಿ ಹರಿಯುತ್ತೆ. ಆ ನದಿಯ ಹತ್ರನೇ ನಮ್ಮ ಬಸವಣ್ಣನವರ ಸ್ಟ್ಯಾಚು ಪ್ರತಿಷ್ಠಾಪನೆ ಆಗಿರೋದು. ನಾನು ನಿಮಗೆ ಈ ಮುಖಾಂತರ ಇನ್ನೊಂದು ಕೆಲವೊಂದಷ್ಟು ವಿಷಯಗಳನ್ನ ತಲುಪ್ಸೋಕ್ಕೆ ಇಷ್ಟಪಡ್ತೀನಿ. ಇವರ ಸ್ಟ್ಯಾಚು ನಮ್ಮ ಇಂಡಿಯನ್ ಪಾರ್ಲಿಮೆಂಟಲ್ಲಿ ಕೂಡ ಪ್ರತಿಷ್ಠಾಪನೆ ಆಗಿದೆ. ಇದನ್ನು ಇನಾಗ್ರೇಟ್ ಮಾಡಿದಂಥವ್ರು ನಮ್ಮ A P J Abdul Kalam, ex president ಆದಂತಹ A P J Abdul Kalam ಅವರು. ಇದು ಮಾತ್ರ ಅಲ್ಲ, ನಮ್ಮ ಇಂಡಿಯನ್ ಗವರ್ನಮೆಂಟ್ ಇವರ ಸೋಷಿಯಲ್ ರಿಫಾರ್ಮ್ನ ಮೆಚ್ಚಿ ಇವರ ಹೆಸರಲ್ಲಿ ಕಾಯಿನ್ಸ್ ಕೂಡ ಮಿಂಟ್ ಮಾಡುತ್ತೆ. ಸೊ ಮೊದಲ ಕನ್ನಡಿಗನ ಹೆಸರಲ್ಲಿ ಕಾಯಿನ್ಸ್ ಮಿಂಟ್ ಆಗಿರೋ ಹೆಗ್ಗಳಿಕೆ ಬಸವಣ್ಣನವರಿಗೆ ಹೋಗುತ್ತೆ. Fourteenth of November two thousand fifteen ಆ ಒಂದು ದಿನ ಈ ಲಂಡನ್ ಅನ್ನೋ ಸಿಟಿಯಲ್ಲಿ ನಮ್ಮ ಪ್ರೈಮ್ ಮಿನಿಸ್ಟರ್ ಆದಂತಹ ನರೇಂದ್ರ ಮೋದಿ ಅವರು ಬಸವಣ್ಣನವರ ಸ್ಟ್ಯಾಚುನ ಇನಾಗ್ರೇಟ್ ಮಾಡ್ತಾರೆ ಲಂಡನಲ್ಲಿ. ರಿವೀಲ್ ಮಾಡೇ ಬಿಡೋಣ ಅಲ್ವಾ ಸ್ಟ್ಯಾಚ್ಯೂ? ನೋಡಿ, ನಮ್ಮ ಲಂಡನ್ ಸಿಟಿಯಲ್ಲಿ ನಾನು ನಿಮಗೆ ಬಸವಣ್ಣನ ಸ್ಟ್ಯಾಚ್ಯೂ ತೋರಿಸ್ತಾ ಇದ್ದೀನಿ. ನಿಮಗೆ ಕಾಣ್ತಾ ಇದೆಯಲ್ಲ, ಈ ನದಿ ಬಂದು ರಿವರ್ ಥೇಮ್ಸ್. ನೋಡಿ, ಥೇಮ್ಸ್ ನದಿ ಹರಿತಾ ಇದೆ. ಈ ನದಿ ಹರಿತಾ ಇರುವ ದಡದಲ್ಲೇ ನಿಮಗೆ ಕಾಣ್ತಾ ಇರೋದು ನಮ್ಮ ಬಸವಣ್ಣನವರ ಸ್ಟ್ಯಾಚ್ಯೂ. ನೋಡಿ, ನಮ್ಮ ಬಸವಣ್ಣನವರ ಸ್ಟ್ಯಾಚ್ಯೂ ಲಂಡನ್ ಸಿಟಿಯಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಅವರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಕೂಡ ಇಲ್ಲಿ ಉಲ್ಲೇಖಿಸಿದ್ದಾರೆ. ಕನ್ನಡದಲ್ಲಿ ವಚನಗಳನ್ನ ಬರೆದಿದ್ದಾರೆ, ಅದನ್ನು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಕೂಡ ಮಾಡಿದ್ದಾರೆ ಇಲ್ಲಿ. ನೋಡಿ, ಒಂಥರ ಖುಷಿ ಆಗುತ್ತಲ್ವಾ, ನಿಮ್ಮ ಮಾತೃಭಾಷೆನ ನೀವು ಬೇರೆ ದೇಶದಲ್ಲಿ ಹೋಗಿ ನೋಡಿದಾಗ. ಈ ಥರ ಒಂದು ಪಬ್ಲಿಕ್ ಸ್ಪೇಸಲ್ಲಿ ಎಲ್ಲರಿಗೂ ಓದೋಕ್ಕೆ ಸಿಗೋಕ್ಕೋಸ್ಕರ ಮಾಡಿದ್ದಾರೆ.
ನಿಮಗೆ ಇಂಪಾರ್ಟೆಂಟ್ ಆಗಿರೋದು ಈ ಒಂದು Basavanna ನವರ ಸ್ಟ್ಯಾಚು. ನಿಮಗೆ ನೋಡಿ ಇಷ್ಟು ಹತ್ರದಿಂದ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಬರೆದಿದ್ದಾರೆ ಶ್ರೀ ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡಿದ್ದಾರೆ ಅಂತ. ವಿತ್ ಡೇಟ್ ಕೂಡ ಹಾಕಿದ್ದಾರೆ, fourteenth of November two thousand fifteen. ಕನ್ನಡದಲ್ಲಿ ಕಾಯಕವೇ ಕೈಲಾಸ ಅಂತ ಕೂಡ ಇದೆ, which is nothing but work is worship. ನಮ್ಮ Basavanna ನವರು. ಈ London ಸಿಟಿಯಲ್ಲಿ ನಮ್ಮ Basavanna ನವರ ಸ್ಟ್ಯಾಚು ಬರೋಕ್ಕೆ ಕಾರಣ ಬಂದು ನೀರಜ್ ಪಾಟೀಲ್ ಅನ್ನೋ ಒಬ್ಬ ವ್ಯಕ್ತಿ ಟೂ ತೌಸಂಡ್ ಟೆನ್ ಮತ್ತು ಲೆವೆನ್ ಪೀರಿಯಡಲ್ಲಿ ಈ ಒಂದು ನಗರದ ಮೇಯರ್ ಆಗಿ ಎಲೆಕ್ಟ್ ಆಗ್ತಾರೆ. ಆ ಎಲೆಕ್ಟ್ ಆಗದಾದ ಆ ಎಲೆಕ್ಟ್ ಆದಂಥ ಸಂದರ್ಭದಲ್ಲಿ ಅವರು Basavanna ನವರ ಸ್ಟ್ಯಾಚ್ಯೂನ ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆ ಒಂದು ನಿರ್ಧಾರಕ್ಕೆ ಈ ಸಿಟಿಯ ಪಾಕಿಸ್ತಾನಿ ಪ್ರಜೆಗಳು, ಅಂದರೆ ಪಾಕಿಸ್ತಾನದಿಂದ ನಾವು ಹೇಗೆ ಇಂಡಿಯಾಯಿಂದ ಬಂದು ಇಲ್ಲಿ ಸೆಟಲ್ ಆಗಿರ್ತೀವಲ್ವ, ಅದೇ ರೀತಿ ಪಾಕಿಸ್ತಾನದಿಂದನೂ ಬಂದು ಸೆಟಲ್ ಆಗಿರ್ತಾರಲ್ವ, ಆ ಪಾಕಿಸ್ತಾನಿ ಪ್ರಜೆಗಳು, ಇಲ್ಲಿ ಸೆಟಲ್ ಆಗಿರುವ ಪಾಕಿಸ್ತಾನಿ ಪ್ರಜೆಗಳು ಕೂಡ ಇದಕ್ಕೆ ಸಪೋರ್ಟ್ ಕೊಡ್ತಾರೆ ಈ ಒಂದು Basavanna ನ ಸ್ಟ್ಯಾಚ್ಯೂನ ಇಲ್ಲಿ ಸ್ಥಾಪನೆ ಮಾಡೋಕ್ಕೆ. ಅದಕ್ಕೆ ಕಾರಣ ಬಂದು ಎರಡು ದೇಶದ ಪ್ರಜೆಗಳ ಮಧ್ಯೆ ಒಂದು ಪೀಸ್ ಮತ್ತು ಬ್ರದರ್ಹುಡ್ನ ಹುಟ್ಟಾಕೋಕ್ಕೋಸ್ಕರ ಈ ಒಂದು ಸ್ಟ್ಯಾಚ್ಯೂಗೆ ಅವರು ಸಮ್ಮತಿಯನ್ನು ಕೊಡ್ತಾರೆ. ಸ್ಟ್ಯಾಚು ಹಿಂದ್ಗಡೆ ನಿಮಗೆ ಸಿಗುತ್ತೆ with the support of government of Karnataka, India and councillor Doctor Neeraj Patel. ನಾನು ಹೇಳಿದ್ನಲ್ಲ ಮೇಯರ್ ಆಗಿ ಸೆಲೆಕ್ಟ್ ಆಗಿದ್ರು ಅಂತ. ನೋಡಿ, ಇವರ ಒಂದು ಸಪೋರ್ಟ್ ಮುಖಾಂತರ ಕೂಡ ಈ ಒಂದು ಸ್ಟ್ಯಾಚು ಅನಾವರಣವಾಗೋದು. ಇದು ಬ್ಯಾಕ್ ಸೈಡ್ ನಿಮಗೆ ಸುತ್ತ ತೋರಿಸ್ತೀನಿ. ಇದು ಫ್ರಂಟ್ ವ್ಯೂ. ಇಲ್ಲಿ ಕಾಯಕವೇ ಕೈಲಾಸ ಅನ್ನೋ ಬೋರ್ಡ್ ಇದೆ ಮತ್ತು ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡಿದ್ರು ಅಂತ ಡೀಟೇಲ್ಸ್ ಇದೆ. Basavanna ನವರು ಫೇಸ್ ಮಾಡಿರೋದು ಡೈರೆಕ್ಟ್ ಥೇಮ್ಸ್ ನದಿಯ ಕಡೆಗೆ. ನೋಡಿ ಹೇಗಿದೆ. ನೋಡಿದ್ರಲ್ಲ, ಕರ್ನಾಟಕದ Basavanna ನವರ ಸ್ಟ್ಯಾಚುನ London ಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ನಾನು ಈ ವ್ಲಾಗ್ನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ ಒಂದು ಹೊಸ ಜಾಗದಲ್ಲಿ. ಅಲ್ಲಿವರೆಗೂ stay tuned and have a great day. Bye.